ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ಅಖಿಲ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಎನ್ನ ಮನವ ಮಾರುಗೊಂಡನವ್ವ, ಎನ್ನ ಮನವ ಮಾರುಗೊಂಡನವ್ವ, ಎನ್ನ ತನುವ ಸೂರೆಗೊಂಡನವ್ವ, ಎನ್ನ ತನುವ ಸೂರೆಗೊಂಡನವ್ವ, ಎನ್ನ ಸುಖವನೊಪ್ಪುಗೊಂಡನವ್ವ, ಎನ್ನ ಸುಖವನೊಪ್ಪುಗೊಂಡನವ್ವ, ಎನ್ನ ಇರವ ನಿಂಬುಗೊಂಡನವ್ವ, ಎನ್ನ ಇರವ ನಿಂಬುಗೊಂಡನವ್ವ. ಚೆನ್ನ ಮಲ್ಲಿಕಾರ್ಜುನನ ಒಲುಮೆಯ ವರ್ಣಾನು, ಚೆನ್ನ ಮಲ್ಲಿಕಾರ್ಜುನನ ಒಲುಮೆಯ ವರ್ಣಾನು, ಎನ್ನ ಮನವ ಮಾರುಗೊಂಡನವ್ವ, ಎನ್ನ ತನುವ ಸೂರೆಗೊಂಡನವ್ವ, ಎನ್ನ ತನುವ ಸೂರೆಗೊಂಡನವ್ವ. ಬಸವಾದಿ ಪ್ರಮಥರಿಗೆ ಶರಣೆಂದು ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಮಧುರ ಭಕ್ತಿಯ ಮಂದಾಕಿನಿ ಅಕ್ಕ ಮಹಾದೇವಿಯವರು ಹೃದಯಾಂತರಾಳದಿಂದ ಚನ್ನಮಲ್ಲಿಕಾರ್ಜುನನ ಮೇಲಿರುವ ಉತ್ಕಟ ಪ್ರೇಮವನ್ನು ಈ ವಚನದಲ್ಲಿ ಮಧುರವಾಗಿ ಹೇಳಿಕೊಂಡಿದ್ದಾರೆ. ಅಕ್ಕಳ ತನು ಮನ ಭಾವದಲ್ಲಿ ಚನ್ನಮಲ್ಲಿಕಾರ್ಜುನನೇ ತುಂಬಿಕೊಂಡಿದ್ದಾನೆ. ಅಕ್ಕ ಹೇಳುತ್ತಾಳೆ, ಹಾಗೆಯೇ ಚನ್ನಮಲ್ಲಿಕಾರ್ಜುನನ ಒಲುಮೆಯವಳು ನಾನು. ಅದಕ್ಕೆ ಸಾಕ್ಷಿಯಾಗಿ ಚನ್ನಮಲ್ಲಿಕಾರ್ಜುನ ಎನ್ನನ್ನು ಸೆಳೆದುಕೊಂಡಿದ್ದಾನೆ, ಎನ್ನ ಮನಸ್ಸನ್ನು ತುಂಬಿಕೊಂಡಿದ್ದಾನೆ, ಎನ್ನ ತನುವನ್ನು ಸಂಪೂರ್ಣವಾಗಿ ತುಂಬಿಕೊಂಡಿದ್ದು ಎನ್ನ ಸುಖವನ್ನು ಸಮ್ಮತಿಸಿದ್ದಾನೆ, ಎನ್ನ ಆಶ್ರಯಕ್ಕಾಗಿ ಒಪ್ಪಿಕೊಂಡಿದ್ದಾನೆ. ಹೀಗೆ ಚನ್ನಮಲ್ಲಿಕಾರ್ಜುನನ ಒಲುಮೆಯವಳು ನಾನು. ಇಲ್ಲಿ ಅಕ್ಕಳ ಸಮರ್ಪಣಾ ಭಾವ ಎದ್ದು ಕಾಣ್ತಾ ಇದೆ.
ಅಕ್ಕ ಬಯಸಿದ್ದು ಅಲೌಕಿಕ ಪತಿ ಚನ್ನಮಲ್ಲಿಕಾರ್ಜುನನನ್ನು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗೆ ಒಲಿದೆನವ್ವ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚೆಲುವಂಗೆ ಒಲಿದೆನವ್ವ ಎಂದು ಹೇಳಿದಾಕೆ ಅಕ್ಕ ಮಹಾದೇವಿ ಅಲ್ಲವೇ? ಅಕ್ಕಳ ಪವಿತ್ರ ಪ್ರೇಮ, ಚನ್ನಮಲ್ಲಿಕಾರ್ಜುನ ಮೇಲಿದ್ದ ಭಕ್ತಿ, ಸೃಷ್ಟ ಶ್ರದ್ಧೆ, ನಂಬಿಕೆ ಜೊತೆಗೆ ಸರ್ವಾರ್ಪಣ ಮನೋಭಾವ ಎದ್ದು ಕಾಣ್ತಾ ಇದೆ. ಮಕ್ಕಳೇ, ಹೇಗಿದ್ದೀರಿ? ನಿಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ನಂಜನ ಗೂಡು ಚಂದ, ನಗುವವರ ಬಾಯಿ ಚಂದ, ಲಿಂಗ ಕಟ್ಟಿದವರ ಎದೆ ಚಂದ, ವಿಭೂತಿ ಧರಿಸಿದ ಅಕ್ಕಮ್ಮನ ಹಣೆ ಚಂದ. ಅಕ್ಕಮ್ಮಳ ಅಂದರೆ ಅಕ್ಕ ಮಹಾದೇವಿಯವರ ವಿಭೂತಿ ಧರಿಸಿದ ಹಣೆ ಸುಂದರವಾಗಿ ಚಂದವಾಗಿ ಕಾಣ್ತಾ ಇದೆ ಅಂತ ಜಾನಪದರು ಬಣ್ಣಿಸ್ತಾ ಇದ್ದಾರೆ. ಅಕ್ಕ ಕಲ್ಯಾಣಾಭಿಮುಖವಾಗಿ ಹೊರಟಾಗ ಸಮಾಜದಲ್ಲಿ ಅಕ್ಕನನ್ನು ನೋಯಿಸಿದವರೆಷ್ಟೋ, ನಿಂದಿಸಿದವರೆಷ್ಟೋ, ಅಪಹಾಸ್ಯ ಮಾಡಿದವರೆಷ್ಟೋ ಲೆಕ್ಕವಿಲ್ಲ. ಅಕ್ಕ ಎಲ್ಲವನ್ನ ಗೌಣವಾಗಿ ಕಂಡು ಮುನ್ನಡೀತಾ ಹೋಗ್ತಾಳೆ. ಅಕ್ಕಳ ಸಾತ್ವಿಕತೆ, ಅಕ್ಕಳ ಮುಖದ ತೇಜಸ್ಸು, ಲಿಂಗ ವಿಭೂತಿ ರುದ್ರಾಕ್ಷಿ ಧರಿಸಿದಂಥ ಆಕೆಯ ಸರಳ ವ್ಯಕ್ತಿತ್ವ ಎಲ್ಲವನ್ನು ಕಂಡಂಥ ಹಳ್ಳಿಯ ಗೌರವಾನ್ವಿತ ಶ್ರೀಮಂತ ಹೆಂಗಳೆಯರು ಬಂದು ಅಕ್ಕಳಿಗೆ ಕೇಳ್ಕೊಳ್ತಾರೆ, ನಮ್ಮ ಮಕ್ಕಳೊಟ್ಟಿಗೆ ನೀನು ಮನೆಯಲ್ಲಿ ಇದ್ದು ಬಿಡುವಂತೆ, ಓಡಾಡಿಕೊಂಡಿರಬೇಡ, ಮನೆಗೆ ಬಾ ಅಂತ ಕರೀತಾರೆ. ಆಗ ಅಕ್ಕ ಹೇಳ್ತಾಳೆ, ಈ ಭವಬಂಧನವನ್ನು ಹರಿದು, ಹೊನ್ನಿನ ಮೇಲಾಶೆ ಅಳಿದು, ಹಾಗೆ ಈ ಮನದ ಮೇಲಿನ ಕತ್ತಲೆಯನ್ನು ಅಳೆದು, ತನುವಿನ ಲಜ್ಜೆಯನ್ನು ಅಳೆದು, ನಾನು ಹೆಣ್ಣು ಎಂಬ ಹೆಣ್ತನದ ಭಾವನೆಯ ಮಾಯೆಯನ್ನು ಹರಿದು ಚನ್ನಮಲ್ಲಿಕಾರ್ಜುನನ ಕೂಡಿಕೊಂಡ ನನ್ನನ್ನು ಏಕೆ ಮಾತನಾಡಿಸಿ ವೃಥಾ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀರಿ, ನನ್ನ ಪಯಣಕ್ಕೆ ಅಡ್ಡಿ ಬರ್ತಾ ಇದ್ದೀರಿ, ದಯವಿಟ್ಟು ನನ್ನನ್ನು ಕಳುಹಿಸಿಕೊಡಿ ಅಂಥೇಳಿ ನಮಸ್ಕರಿಸಿ ಅಲ್ಲಿಂದ ಸಾಗ್ತಾಳೆ. ಹಾಗೆ ದಾರಿಯಲ್ಲಿ ಬರುವಾಗ ಸಾಕಷ್ಟು ಜನರು ವ್ಯರ್ಥವಾದ ಸಮಯವನ್ನು ಕಳೀತಾ ಇರೋದನ್ನು ಕಂಡು ಅಕ್ಕ ಅವರಿಗೆ ಬೋಧಿಸ್ತಾರೆ.
ಹೀಗೆ ಸಮಯನ ವ್ಯರ್ಥಗೊಳಿಸಬೇಡಿ. ಉದಯಾಸ್ತಮಾನವೆಂಬ ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರುವ ಮುನ್ನ ಶಿವನ ನೆನೆಯಿರಿ, ಶಿವನ ನೆನೆಯಿರಿ, ಬ ಈ ಜನ್ಮ ಬಳಿಕಿಲ್ಲ. ಚನ್ನಮಲ್ಲಿಕಾರ್ಜುನ ನೆನೆದು ಮ ಪಂಚಮಹಾಪಾತಕರೆಲ್ಲರೂ ಮುಕ್ತಿಯನ್ನೈದಿದರು. ಕಾರಣ ಹೀಗೆ ನಿಮ್ಮ ಸಮಯವನ್ನು ಪರಮಾತ್ಮನತ್ತ ತಿರುಗಿಸಿ ಜೀವನವನ್ನು ಪಾವನಗೊಳಿಸಿ ಅಂತ ಅವ್ರಿಗೆ ಹೇಳಿ ಮತ್ತೆ ಅಕ್ಕ ಮುಂದೆ ಸಾಕ್ತಾರೆ. ಅಕ್ಕಳ ಅಮರವಾಣಿಯಂತಹ ವಚನ, ಅಕ್ಕಳ ಅನುಭವದ, ಅಕ್ಕಳ ಸಾಧನೆಯ ಅನುಭವದ ವಚನವಿದು. ಇಲ್ಲಿ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ನೆಲೆಸಿದ ಬಳಿಕ ನನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನ. ನಿಜ, ಸೂರ್ಯೋದಯದ ನಂತರ ಪ್ರಪಂಚದ ಎಲ್ಲ ಕಾರ್ಯಚಟುವಟಿಕೆಗಳು ಪ್ರಾರಂಭವಾಗ್ತವೆ. ಸೂರ್ಯಾಸ್ತದ ನಂತರ ಎಲ್ಲವೂ ಸ್ತಬ್ಧವಾಗ್ತವೆ. ಹಾಗೆಯೇ ಎನ್ನ ಕರ್ಣಗಳ ಉಪಟಳಕ್ಕೆ, ಚೇಷ್ಟೆಗೆ ಎನ್ನ ಮನಸ್ಸೇ ಕಾರಣ. ಆ ಮನಸ್ಸನ್ನು ಚನ್ನಮಲ್ಲಿಕಾರ್ಜುನನಲ್ಲಿ ಸಿಲುಕಿಸಿದ ಬಳಿಕ ನನಗೆ ಈ ಕರ್ಣಗಳ ಚೇಷ್ಟೆ ಇಲ್ಲ, ಎಲ್ಲವೂ ಸ್ತಬ್ಧವಾಗಿವೆ ಅಂತ ಇಲ್ಲಿ ಅಕ್ಕ ಹೇಳ್ತಾ ಇದ್ದಾರೆ. ಆ ಮನವನ್ನು ನಿಲ್ಲಿಸುವುದು ಎಲ್ಲರಿಂದಲೂ ಸಾಧ್ಯವಿಲ್ಲ, ಅಕ್ಕಳಿಂದ ಮಾತ್ರ ಅದು ಸಾಧ್ಯವಾಗಿದೆ. ಹೀಗೆ ಅಕ್ಕ ಮುಂದೆ ಸಾಗ್ತಾ ಇರಬೇಕಾದ್ರೆ ಪ್ರಕೃತಿಯ ಮಡಿಲಲ್ಲಿ ಗಿಡ ಮರಗಳ ಮಧ್ಯದಲ್ಲಿ ಸಾಗ್ತಾ ಇರ್ತಾಳೆ ಅಕ್ಕ. ಅಕ್ಕಳ ಅನುಭವದ ತಾತ್ವಿಕ ನೆಲೆಯಲ್ಲಿ ಗಟ್ಟಿಗೊಂಡಿದ್ದರಿಂದ ಆಕೆ ಪ್ರಾಪಂಚಿಕ ಮಾಯಾವಿಲಾಸವನ್ನು ಗುರುತಿಸಿ ಅತಿಗೆಳೆದಳು. ವೀರಯೋಧಳಂತೆ ಎಲ್ಲ ಬಗೆಯ ಕಷ್ಟ ಕಾರ್ಪಣ್ಯಗಳಿಗೆ ಒಪ್ಪಿಕೊಂಡು ತನ್ನನ್ನು ಒಡ್ಡಿಕೊಂಡು ತನ್ನ ಬದುಕಿನ ಆದರ್ಶ ತತ್ವವನ್ನು ಕಾಯ್ದುಕೊಂಡಳು. ಅಕ್ಕ ಅನುಭವಿಸಿದಂಥ ನೋವು, ಈ ಸಮಾಜ ಕೊಟ್ಟಂಥ ನೋವು ಎಷ್ಟು ಎಂಬುದನ್ನು ಕಲ್ಪಿಸಲು ಕೂಡ ಧೈರ್ಯ ಸಾಲದು. ಅಕ್ಕಳ ಬದುಕಿನ ಚಿತ್ರಣವನ್ನೇ ಹೋಲುವ ಈ ವಚನವನ್ನು ನೋಡೋಣವೇ. ಇಲ್ಲಿ ಗಂಧದ ಗಿಡ ಅಂದರೆ ಚಂದನದ ಗಿಡವನ್ನು ಕಡಿದು ಕೊರೆದು ತುಂಡು ಮಾಡಿ ಕಲ್ಲಿನ ಮೇಲೆ ತಿಕ್ಕಿದರೂ ಅದು ಕಂಪನ್ನು ಬಿಡದೆ ಸುಗಂಧವನ್ನೇ ಬೀರುತ್ತದೆ. ಹಾಗೆ ಬಂಗಾರವನ್ನು ಕಡಿದು ಕೊರೆದು ಬೆಂಕಿಯಲ್ಲಿ ಹಾಕಿದರೂ ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಕಬ್ಬಿನ ತುಂಡನ್ನು ಗಾಣದಲ್ಲಿಕ್ಕಿ ರಸ ತೆಗೆದು ಬೆಂಕಿಯಲ್ಲಿ ಕುದಿಸಿ ಪಾಕಗುಳಿಯಾಗಿ ಮಾಡಿದರೆ ಅದು ಸಿಹಿಯನ್ನೇ ಹಂಚುತ್ತದೆ. ಹೀಗೆ ಮುಂದೆ ಹೇಳ್ತಾಳೆ ಅಕ್ಕ, ನನ್ನ ಹಿಂದಿನ ಹೀನ ಕೃತ್ಯಗಳನ್ನೆಲ್ಲ ನನ್ನ ಮುಂದಿರಿಸಿದರೆ ಅದು ನಿನಗೆ ಹಾನಿ ಚನ್ನಮಲ್ಲಿಕಾರ್ಜುನ, ಅದು ನಿನಗೆ ಹಾನಿ. ಅದಕ್ಕೆ ಏಕೆಂದರೆ ನಾನು ನಿನಗೆ ಶರಣೆಂದು ಬಂದಿರುವೆ, ನೀ ನನ್ನ ಕೊಂದರೂ ನಾನು ನಿನಗೆ ಏನೂ ಅನ್ನುವುದಿಲ್ಲ. ಹೀಗೆ ಅಕ್ಕ ಶರಣಾಗತಿ ಭಾವವನ್ನು ತುಂಬಿ ಹೇಳ್ತಾಳೆ, ನೀ ನನ್ನ ಕೊಂದರೂ ಶರಣೆಂಬುದು ಮಾಣೆ. ಅಕ್ಕಳ ಜೀವನ ಕೂಡ ಚಂದನದಂತೆ ಸುಗಂಧವನ್ನು ಬೀರಿತು, ಬಂಗಾರದಂತೆ ಪುಟಕಿಟ್ಟ ಚಿನ್ನದಂತೆ ಪ್ರಕಾಶಮಾನವಾಯಿತು, ಹಾಗೆಯೇ ಕಬ್ಬಿನಂತೆ ಸಿಹಿಯನ್ನು ಹಂಚಿತು. ಅಕ್ಕಳ ಬದುಕು ಅತ್ಯಂತ ಇತಿಹಾಸದಲ್ಲಿ ಸ್ಮರಣೀಯವಾದಂಥ ಚರಿತ್ರೆ ಅಕ್ಕಳದು. ಇಲ್ಲಿ ಅಕ್ಕಳ ವಚನಗಳು ವಿಶ್ವಕ್ಕೆಲ್ಲ ಅಮೃತದ ಬಿಂದುಗಳಿದ್ದಂತೆ. ಇನ್ನು ಅಕ್ಕಳ ಬದುಕು, ಅನುಭವ ಮತ್ತು ಅನುಭವಗಳ ಸಂಗಮವಾದಾಗ, ಹದವರಿತ ಭಾಷೆಯ ಬಳಕೆಯಾದಾಗ ಮಾತು ಮುತ್ತಾಗುತ್ತದೆ, ಅರ್ಥವಂತಿಕೆ ಮಿಕ್ಸ್ ಮಿಂಚು ಹೊಳೆಯುವುದು ಮತ್ತು ಬಾಳಿಗೆ ಬೆಳಕಾಗುವುದು. ಅಂಥ ಬೆಳಕಿನ ಕಿರಣಗಳೇ ಅಕ್ಕಳ ವಚನಗಳು. ಭಾವಜೀವಿಯಾದಂಥ ಅಕ್ಕನ ಹೃದಯದಿಂದ ಉಕ್ಕಿ ಬಂದ ಭಾವಗೀತೆಯಂತಿರುವ ಭಾವಲಹರಿಯ ವಚನಗಳಿವು. ಅಡಿಸಂಕುಳವೇ ಮಾಮರವೇ, ಅಡಿಸಂಕುಳವೇ ಮಾಮರವೇ, ಬೆಳದಿಂಗಳೇ ಕೋಗಿಲೆ, ನಿಮ್ಮನೆಲ್ಲರನು ಒಂದ ಬೇಡುವೆನು, ನಿಮ್ಮನೆಲ್ಲರನು ಒಂದು ಬೇಡುವೆನು, ಚೆನ್ನಮಲ್ಲಿಕಾರ್ಜುನನ ಕಂಡರೆ ಕರೆದು ತೋರಿರೆ, ಕರೆದು ತೋರಿರೆ ಅಂತ ಅಕ್ಕ ಅವ ಪಶು ಪಕ್ಷಿಗಳಿಗೆ ಮಾತನಾಡಿಸ್ತಾಳೆ, ಕೇಳ್ತಾಳೆ. ಅಕ್ಕಳದು ಸಹಜ ಸರಳ ಸ್ವಭಾವ. ಅಕ್ಕ ಇಲ್ಲಿ ಮತ್ತೆ ಹೇಳ್ತಾಳೆ, ಚಿಲಿಪಿಲಿ ಎಂದೋದುವ ಗಿಳಿಗಳಿರ, ಸೊರ ಎತ್ತಿ ಪಾಡುವ ಕೋಗಿಲೆಗಳಿರ, ಎರಗಿ ಬಂದಾಡುವ ದುಂಬಿಗಳಿರ, ಕೊಳನ ತಡಿಯಲ್ಲಾಡುವ ಹಂಸಗಳಿರ, ಗಿರಿಗೌಹರದೊಳಾಡುವ ನವಿಲುಗಳಿರ, ಚೆನ್ನ ಮಲ್ಲಿಕಾರ್ಜುನನ ನೀವು ಕಂಡಿರ, ನೀವು ಕಂಡಿರ, ನೀವು ಕಂಡಿರ ಅಂತ ಕೇಳ್ತಾಳೆ. ಅಕ್ಕ ಶಿವಮೊಗ್ಗೆಯ ಮಲೆನಾಡಿನ ಪರಿಸರದಲ್ಲಿ ಪ್ರಕೃತಿಯ ಮಡಿಲಲ್ಲಿ ಬೆಳೆದಂಥ ಅಕ್ಕ ಅವರಿಗಲ್ಲದೆ ಇನ್ನಾರಿಗೆ ಕೇಳುತ್ತಾಳೆ? ಅಕ್ಕ ತನ್ನ ಇನಿಯನನ್ನು ಅರಸುತ್ತಾ ಹೊರಟಾಗ ಹೇಳಿದ ವಿರಹಗೀತೆಗಳನ್ನು ಸರಿಗಟ್ಟುವ ವಚನಗಳು ಮತ್ತು ಕವಿತೆಗಳು ಅದ್ಭುತವಾಗಿದೆ. ಜಗತ್ತಿನ ಯಾವ ಭಾಷೆಯ ಅನುಪಮ ವಿರಹಗೀತೆಗಳಿಗೂ ಸರಿಹೊರೆಯಾಗಿ ನಿಲ್ಲಬಲ್ಲಂಥ ವಚನಗಳು ಅಕ್ಕನವು.
ಇನ್ನು ಅಕ್ಕಳ ವಿರಹವ್ಯತೆ ಅಸದೃಶವಾದದ್ದು. ಕಿಚ್ಚಿಲ್ಲದ ಬೇಗೆಯಲ್ಲಿ ಬೆಂದು, ಏರಿಲ್ಲದ ಗಾಯದಲ್ಲಿ ನೊಂದು, ಸುಖವಿಲ್ಲದೆ ಧಾವತಿಗೊಂಡು, ನಲ್ಲನ ವಿರಹದುರಿಯಲ್ಲಿ ಬೆಂದು ಕೇಳಿದ ಪ್ರಶ್ನೆ ಚನ್ನಮಲ್ಲಿಕಾರ್ಜುನನ ನೀವು ಕಂಡಿರ ನೀವು ಕಂಡಿರ ಅಂತ ಪಕ್ಷಿಗಳಿಗೆ ಮೊದಲ್ಗೊಂಡು ಅರಣ್ಯದ ಎಲ್ಲ ಗಿಡ ಮರಗಳಿಗೂ ಬೆಳದಿಂಗಳಿಗೂ ಕೇಳ್ತಾ ಹೋಗ್ತಾಳೆ ಅಕ್ಕ. ಬನ್ನಿ, ಪರಿಸರ ಪ್ರೇಮಿಯಾದ ಅಕ್ಕಳ ಬದುಕು ಅತ್ಯಂತ ಸ್ಮರಣೀಯವಾದದ್ದು. ಅಕ್ಕ ನಮ್ಮ ಕನ್ನಡ ನಾಡಿನ ಹೆಮ್ಮೆಯಾಗಿದ್ದಾರೆ. ಕನ್ನಡ ನಾಡಿನ ಪ್ರಥಮ ಕವಯಿತ್ರಿ ಕೂಡ. ಎಷ್ಟು ಕಷ್ಟ ಕೋಟಲೆಗಳನ್ನ ಸಹಿಸಿದರೂ ಕೂಡ ನಮಗಾಗಿ ವಚನ ಸಾಹಿತ್ಯವನ್ನು ಉಳಿಸಿ ಹೋಗಿದ್ದಾರೆ. ಅಂಥ ಮಹಾನ್ ಶಿವಶರಣೆಗೆ ಎಲ್ಲರೂ ಕೂಡಿ ಶರಣು ಶರಣಾರ್ಥಿಗಳನ್ನ ಹೇಳೋಣವೇ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.